ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಧಾರವಾಡದಲ್ಲಿ ನಡೆಯುತ್ತಿರುವ ಒಂದು ಮಹತ್ವ ತರಬೇತಿ ಕಾರ್ಯಕ್ರಮದ ಬಗ್ಗೆ ಮಾತನಾಡೋಣ. ಯುವಕರಿಗೆ ಸ್ವಾವಲಂಬನೆ ನೀಡುವಂತಹ, ಜೀವನೋಪಾಯಕ್ಕೆ ದಾರಿ ತೋರಿಸುವಂತಹ ಈ ತರಬೇತಿ RUDSET ಸಂಸ್ಥೆ ವತಿಯಿಂದ ನಡೆಯುತ್ತಿದೆ. RUDSET ಅಂದರೆ Rural Development and Self Employment Training Institute. ಇದರ ಉದ್ದೇಶ ಗ್ರಾಮೀಣ ಯುವಕರಿಗೆ ಉಚಿತ ತರಬೇತಿ ನೀಡಿ ಉದ್ಯೋಗ ಅಥವಾ ಸ್ವ ಉದ್ಯೋಗಕ್ಕೆ ತಯಾರಿಸುವುದು. ಈ ಬಾರಿ ಅವರು ಎಲೆಕ್ಟ್ರಾನಿಕ್ ಹೌಸ್ ವೈರಿಂಗ್ ತರಬೇತಿ ಹಮ್ಮಿಕೊಂಡಿದ್ದಾರೆ. ದಿನಾಂಕ ಅಕ್ಟೋಬರ್ 9ರಿಂದ ನವೆಂಬರ್ 7, 30 ದಿನಗಳ ಟ್ರೈನಿಂಗ್ ಇದ್ದು, ಸ್ಥಳ ಧಾರವಾಡದ RUDSET ಸಂಸ್ಥೆ, ಗಾಂಧಿನಗರದಲ್ಲಿ ಈ ತರಬೇತಿ ಇದೆ. ಇಂದಿನ ದಿನದಲ್ಲಿ ವಿದ್ಯುತ್ ಕೆಲಸಕ್ಕೆ ಬೇಡಿಕೆ ತುಂಬಾ ಹೆಚ್ಚು. ಹಳ್ಳಿಗಳಲ್ಲೂ ಪಟ್ಟಣಗಳಲ್ಲೂ ಮನೆ ಕಟ್ಟಿದಾಗಲೂ ಶಾಪ್ ತೆರೆದಾಗಲೂ ಅತಿ ಮುಖ್ಯವಾದದ್ದು ವಿದ್ಯುತ್ ಸಂಪರ್ಕ. ಈ ತರಬೇತಿಯಲ್ಲಿ ನಿಮಗೆ ಕೆಳಗಿನ ವಿಷಯಗಳನ್ನು ಕಲಿಸಲಾಗುತ್ತದೆ. ಹೌಸ್ ವೈರಿಂಗ್ ಹೇಗೆ ಮಾಡುವುದು, ಸುರಕ್ಷಿತ ವಿದ್ಯುತ್ ಕನೆಕ್ಷನ್ ಹಾಕುವುದು ಹೇಗೆ, ಸ್ವಿಚ್ ಬೋರ್ಡ್, MCB, ಮೀಟರ್ ಕನೆಕ್ಷನ್ಗಳ ಬಗ್ಗೆ ಪ್ರಾಯೋಗಿಕ ತರಬೇತಿ, ಸ್ವಂತ ಬಿಸಿನೆಸ್ ಆರಂಭಿಸುವ ಮಾರ್ಗದರ್ಶನ. ಇದನ್ನು ಕಲಿತ ಮೇಲೆ ನೀವು ಸ್ವಂತ ವಿದ್ಯುತ್ ಕೆಲಸ ಮಾಡಿ ಆದಾಯ ಗಳಿಸಬಹುದಾದ ಜೊತೆಗೆ ಉದ್ಯೋಗಕ್ಕೆ ಉತ್ತಮ ಅವಕಾಶಗಳನ್ನು ದೊರೆಯುತ್ತವೆ. ಈ ತರಬೇತಿ ಪಡೆಯಲು ಕೆಲವು ಷರತ್ತುಗಳಿವೆ. ಅಭ್ಯರ್ಥಿಯು ಗ್ರಾಮೀಣ ಭಾಗದ ಬಿಪಿಎಲ್ ಕಾರ್ಡ್ ಅಥವಾ ಅಂತ್ಯೋದಯ ಕಾರ್ಡ್ ಅನ್ನು ಹೊಂದಿರಬೇಕು. ಅಭ್ಯರ್ಥಿಗೆ 19ರಿಂದ 45 ವರ್ಷದೊಳಗೆ ವಯಸ್ಸಾಗಿರಬೇಕು. ಇದು ಸಂಪೂರ್ಣ ಉಚಿತವಾಗಿದ್ದು, ವಸತಿ ಮತ್ತು ಊಟ ಸೌಲಭ್ಯವು ಉಚಿತವಾಗಿರುತ್ತದೆ. ಅರ್ಜಿ ಸಲ್ಲಿಸಬೇಕೆನ್ನುವರು ಈ ಪೋಸ್ಟರ್ನಲ್ಲಿ ಕೆಳಗೆ ಕಾಣುವ ನಂಬರ್ಗೆ ಕರೆ ಮಾಡಿ ನಿಮ್ಮ ಅರ್ಜಿಯನ್ನು ಸಲ್ಲಿಸಬೇಕು. ಇದು ಯುವಕರಿಗೆ ಒಂದು ಅಪೂರ್ವ ಅವಕಾಶ. ವಿದ್ಯುತ್ ಕೆಲಸ ಕಲಿತರೆ ಉದ್ಯೋಗಕ್ಕೂ ದಾರಿ, ಸ್ವಂತ ಉದ್ಯಮಕ್ಕೂ ದಾರಿ. ಆದ್ದರಿಂದ ನೀವು ಅಥವಾ ನಿಮ್ಮ ಪರಿಚಯದಲ್ಲಿರುವವರು ಅರ್ಹರಾಗಿದ್ದರೆ ಈ ತರಬೇತಿಯನ್ನು ತಪ್ಪದೇ ಪಡೆಯಿರಿ. ಈ ಹಿಂದೆ ನಾನು ಕೂಡ RUDSET ಸಂಸ್ಥೆಯಲ್ಲಿ ಸಮಗ್ರ ಕೃಷಿ ಎಂಬ ತರಬೇತಿಯನ್ನು ಪಡೆದುಕೊಂಡಿದ್ದೇನೆ ಮತ್ತು ಅಲ್ಲಿ ಚೆನ್ನಾಗಿ ಊಟ ಮತ್ತು ವಸತಿ, ಶಿಕ್ಷಣವನ್ನು ಕಲಿಸುವ ರೀತಿ ಎಲ್ಲವೂ ಚೆನ್ನಾಗಿದೆ. ಹೋಗಿ ಸದುಪಯೋಗ ಪಡಿಸಿಕೊಳ್ಳಿ. ವಿಡಿಯೋ ನೋಡಿ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ.